ಇದು ಉಜಿರೆಯ ಹೃದಯ ಭಾಗದಲ್ಲಿ ಇರ್ತಕ್ಕಂತಹ ಒಂದು ಮನೆಯ ಪರಿಸ್ಥಿತಿ.
ತಮ್ಮ ವರದಿಯನ್ನು ಗಮನಿಸಿ, ಅವರ ಪ್ರಸ್ತುತ ಸನ್ನಿವೇಶವನ್ನು ಗಮನಿಸಿ ಅವರಿಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಮಾಸಾಸನವನ್ನು ನೀಡುವ ಬಗ್ಗೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ.
ಪಂಚಾಯತ್ನ ವತಿಯಿಂದ ಒಂದು ಇಚ್ಚಿಲ ಎನ್ನುವ ಜಾಗದಲ್ಲಿ ಸುಮಾರು ತೊಂಬತ್ತ ಎರಡು ಜನರಿಗೆ ನಾವು ಅಲ್ಲಿ ಸೈಟ್ ಅನ್ನು ಕೊಟ್ಟಿದ್ದೇವೆ. ಅದರೊಟ್ಟಿಗೆ ಇವರಿಗೂ ಒಂದು ಸೈಟ್ ಅನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅವರಿಗೆ ಹಕ್ಕುಪತ್ರವನ್ನು ಕೂಡ ನಾವು ಕೊಟ್ಟಿದ್ದೇವೆ.
ಉಜಿರೆಯ ಪ್ರೇಮರವರ ಮನೆಯ ಪರಿಸ್ಥಿತಿ ಮತ್ತು ಪ್ರೇಮರವರ ಒಂದು ಮನೆಯಲ್ಲಿ ಅವರು ವಾಸಿಸ್ತಾ ಇರುವಂತ ರೀತಿಯನ್ನ ಸುದ್ದಿ ವರದಿ ಮಾಡಿದಂತ ನಂತರ ಏನೇನಾಯ್ತು ಅನ್ನುವಂಥದ್ದು ನಿಮಗೆ ತಿಳಿಸ್ಬೇಕು. ಪ್ರಮುಖವಾಗಿ ಉಜಿರೆ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ರವಿಕುಮಾರ್ ಬರಮೇಲವರು ಹೋಗಿ ಅವರಿಗೊಂದು ಐದು ಸಾವಿರ ಅಮೌಂಟ್ ಮತ್ತು ಅವರಿಗೆ ದಿನನಿತ್ಯಕ್ಕೆ ಬೇಕಾದಂತಹ ಒಂದಷ್ಟು ರೇಷನ್ ವಸ್ತುಗಳ ಅಕ್ಕಿ ಇರ್ಬೋದು ಅಥವಾ ಸಕ್ಕರೆ ಇತ್ಯಾದಿಗಳನ್ನು ಕೊಟ್ಟು ಬಂದಿದ್ದಾರೆ. ಅದರ ಜೊತೆಗೆ ಏನೇನಾಗಿದೆ ಅಂತ ಅವ್ರ ಹತ್ರ ಕೇಳಬೇಕು. ಸರ್, ಈಗ ನಿನ್ನೆ ನಾವು ವರದಿ ಮಾಡಿದ್ವಿ, ವರದಿಯನ್ನ ನೋಡಿದ್ರಿ, ಇವತ್ತು ಹೋಗಿದ್ರಿ. ಇವತ್ತು ಹೋದಾಗ ಅವ್ರು ಏನ್ ರೆಸ್ಪಾನ್ಸ್ ಮಾಡಿದ್ರು? ನೀವು ವರದಿಯನ್ನ ಪೂರ್ತಿ ನೋಡಿದ್ರಿ.
ನಾವು ಮೊದಲೇ ಅವರ ಪರಿಚಯ ಮತ್ತು ಗೊತ್ತು, ಅವರು ಯಾರು ಅಂತ ನಮಗೆ ತಿಳಿದಿದೆ. ಅವರು ಮೊದಲು ಅಲ್ಲಿ ಅವರ ಒಂದು ನಮ್ಮ ತುಳುವಿನಲ್ಲಿ ಹೇಳುದಾದ್ರೆ ಆಚಾರಿ ಕೊಟ್ಟಿ ಅಂತ ಇತ್ತು. ಅಲ್ಲಿ ಅವರು ಕಬ್ಬಿಣದ ಕೆಲಸ, ಕತ್ತಿ ಮತ್ತೆ ಆರೆ ಪಿಕ್ಕಸ್ ಎಲ್ಲ ರೆಡಿ ಮಾಡಿ ಕೊಡ್ತಿದ್ರು. ನಾವು ಅಲ್ಲಿ ಮೊದಲೆಲ್ಲ ಅಲ್ಲಿ ಕೊಂಡೋಗಿ ನಮ್ಮ ಮನೆಯ ಸ್ವತ್ತುಗಳನ್ನು ನಾವು ರಿಪೇರಿಗೆ ಕೊಡ್ತಿದ್ದೇವೆ ಅಲ್ಲಿ. ಮತ್ತೆ ಅಲ್ಲಿ ಎದುರುಗಡೆ ಎಲ್ಲ ಕಟ್ಟಡಗಳಾಗಿ ನಮಗೆ ಅಲ್ಲಿ ಹೋಗುವಂತ ಸ್ಥಿತಿ, ಮತ್ತೆ ನಮಗೆ ಅಲ್ಲಿ ಹೆಂಗಸರು ಇರುವ ಕಾರಣ ನಾವು ಆ ಮನೆಗೆಲ್ಲ ಹೋಗ್ಲಿಕ್ಕೆ ನಮಗೆ ಸರಿಯಾಗುದಿಲ್ಲ, ನಾವು ಹೋಗ್ತಿರ್ಲಿಲ್ಲ. ಅವರ ಕಷ್ಟ, ಅವರು ಕೋರ್ಟಲ್ಲಿ ಆ ಜಾಗ ಇದೆ ಅಂತೇಳಿ ತುಂಬಾ ವರ್ಷದಿಂದ ಅಲ್ಲಿ ಗಲಾಟೆ ಎಲ್ಲ ನಡೀತಾ ಇತ್ತು. ಕೋರ್ಟಲ್ಲಿ ಒಂದು ಹತ್ತು ಇಪ್ಪತ್ತೈದು ವರ್ಷದ ಹಿಂದ್ಗಡೆ ಹಿಂದೆ ಅದು ಕೋರ್ಟಿನ ಮೆಟ್ಟಿಲು ಹತ್ತಿದೆ. ಹಾಗಾಗಿ ಇವರಿಗೂ ಕೂಡ ಅದನ್ನು ರಿಪೇರಿ ಮಾಡುವ ವ್ಯವಸ್ಥೆಯಲ್ಲಿ ಇವರಿಲ್ಲ, ಮಾಡಿಸಿಕೊಡುವವರು ಕೂಡ ಅಲ್ಲಿ ಬಹಳ ವ್ಯವಸ್ಥೆ ಕಮ್ಮಿ ಇತ್ತು. ಇದೀಗ ಅವರು ಮೊದಲೇ ಒಂದು ಪಂಚಾಯತಿಗೆ ಅರ್ಜಿಯನ್ನು ಕೊಟ್ಟಿದ್ರು, ನಮಗೊಂದು ನಿವೇಶನ ಕೊಡ್ಬೇಕಂತೇಳಿ. ನಾವು ಪಂಚಾಯತಿನ ವತಿಯಿಂದ ನಮಗೆ ಕೊಟ್ಟಂತ ಜಾಗ ಈ ಸೂರ್ಯ ರಸ್ತೆಯಲ್ಲಿ ಇರುವಂತ ಒಂದು ಇಚ್ಚಿಲ ಎನ್ನುವ ಜಾಗದಲ್ಲಿ ಅವರಿಗೆ ಒಂದು ಸುಮಾರು ತೊಂಬತ್ತ ಎರಡು ಜನರಿಗೆ ನಾವು ಅಲ್ಲಿ ಸೈಟನ್ನು ಕೊಟ್ಟಿದ್ದೇವೆ. ಅದರೊಟ್ಟಿಗೆ ಇವರಿಗೂ ಒಂದು ಸೈಟನ್ನು ಕೂಡ ನಾವು ಕೊಟ್ಟಿದ್ದೇವೆ. ಕೊಟ್ಟು ಈಗ ಮನೆ ಕಟ್ಟಿ ಕೂತ್ಕೊಳ್ಳುವಂತ ವ್ಯವಸ್ಥೆಯಲ್ಲಿ ಅವರಿಲ್ಲ. ಅರೆ ಆ ಮನೆ ಕಟ್ಟಿ ಕೂತ್ಕೊಳ್ಳಿಕ್ಕೆ ಅವರಿಗೆ ಅಂತ ಖರ್ಚು ಹಾಕುವಂತ ವ್ಯವಸ್ಥೆ ಅವರು ಇಲ್ಲದ ಕಾರಣ ಅದು ಜಾಗ ಹಾಗೆ ಇದೆ. ಅವರಿಗೆ ಹಕ್ಕುಪತ್ರವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಸೈಟ್ ನಂಬರ್ ಎಂಬತ್ತು ಅವರದು. ನಾವು ಪಂಚಾಯತಿಂದ ಅಂತ ವ್ಯವಸ್ಥೆಯನ್ನು ಕೂಡ ಅವರಿಗೆ ಮಾಡಿಕೊಟ್ಟಿದ್ದೇವೆ. ಕಳೆದ ಅದು ಎರಡು ಮುಕ್ಕಾಲು ಸೆನ್ಸ್, ಎಲ್ಲರಿಗೆ ಎರಡು ಮುಕ್ಕಾಲು ಸೆನ್ಸ್, ಐದು ಸೆನ್ಸ್ ಈಗ ಕೊಡ್ಲಿಕ್ಕೆ ಅಷ್ಟು ಜಾಗ ಇಲ್ಲ ಅಲ್ಲಿ.
ಎಷ್ಟು ಎಷ್ಟು ಜಾಗ ಇದೆ?
ತುಂಬಾ ಜನ ಅರ್ಜಿದ ಕಾರಣ ಎರಡು ಮುಕ್ಕಾಲು ಸೆನ್ಸ್ ಅನ್ನು ಕೊಟ್ಟಿದ್ದೇವೆ.
ಆ, ಮತ್ತೆ ನಾವು ಪ- ಅವರು ಪಂಚಾಯತ್ನಿಂದ ಕಲಿನ ಕ- ಕಳೆದ ಅವಧಿಯ ನಮ್ಮ ಅಧ್ಯಕ್ಷರು ಪುಷ್ಪಾವತಿ ಆರ್ ಶೆಟ್ಟಿ ಮತ್ತು ಉಪಾಧ್ಯಕ್ಷನಾಗಿ ನಾನಿದ್ದೆ. ಈಗಿನ ಆಡಳಿತ ಕೂಡ ನಮ್ಮ ಉಷಾ ಕಿರಣ ಕಾರಂತ ಅಧ್ಯಕ್ಷರಿದ್ದಾರೆ, ನಾನು ಉಪಾಧ್ಯಕ್ಷನಾಗಿದ್ದೇವೆ. ನಮ್ಮ ಪಂಚಾಯತ್ನಿಂದ ಅವರಿಗೆ ಆಗುವಂಥ ನಮ್ಮಲ್ಲಿ ಬೇರೆ ಇದಕ್ಕೆ ಕ್ಯಾಟಗರಿಗೆ ಕೊಡುವಂಥ ವ್ಯವಸ್ಥೆ ಇಲ್ಲ. ಎಸ್ ಸಿ ಎಸ್ ಟಿ ಆದರೆ ಏನಾದರೂ ಮನೆ ಕಟ್ಟಿ ಕೊಡುವಂಥದ್ದು ಅಥವಾ ರಿಪೇರಿಗೆ ಕೊಡುವಂಥದ್ದು ಇದೆ. ಆದರೆ ನಮ್ಮಲ್ಲಿ ಅದರ್ಸಿಗೆ ಕೊಡುವಂಥದ್ದು ಯಾವುದೇ ಸ್ಕೀಮ್ಗಳಿಲ್ಲ. ಹಾಗಾಗಿ ಇವರಿಗೆ ಮನೆ ಕಟ್ಟಿ ಕೊಡುವಂಥದ್ದು ಅಥವಾ ರಿಪೇರಿ ಮಾಡುವಂಥದ್ದು ನಮಗೆ ಕೊಡಲಿಕ್ಕೆ ಬರಲಿಲ್ಲ. ಹಾಗಾಗಿ ಸೈಟನ್ನು ಕೊಟ್ಟಿದ್ದೇವೆ. ಕಳೆದ ಸಲ ಶಾಸಕರು ಆ, ಬಂದು ಆ ಸೈಟನ್ನು ಅವರ ಕೈಯಲ್ಲಿ ನಾವು ಹಕ್ಕುಪತ್ರವನ್ನು ಕೊಡಿಸಿದಾಗ ಅವರು ಹೇಳಿದರು ಒಂದು ಮಾತು, ಮುಂದಿನ ಅವಧಿಗೆ ಆ, ಏನಾದರೂ ಮನೆ ಆದರೆ ಉಜಿರೆ ಗ್ರಾಮಕ್ಕೆ ಒಂದಿಷ್ಟು ಯಾರಿಗೆಲ್ಲ ನಾವು ಸೈಟ್ ಕೊಟ್ಟಿದ್ದೇವೆ ಅವರಿಗೆಲ್ಲ ಒಂದು ಮನೆ ಕೊಡುವ ಅಂತ ಹೇಳಿ ನಮ್ಮ ಶಾಸಕರು ಹೇಳಿದರು. ಆದರೆ ಯಾವುದೇ ಮನೆ ಕೂಡ ಇಷ್ಟ ತನಕ ಸರ್ಕಾರದಿಂದ ನಮಗೆ ಬರಲಿಲ್ಲ. ಹಾಗಾಗಿ ನಮಗೆ ಕೊಡ್ಲಿಕ್ಕೆ ಆಗಲಿಲ್ಲ. ಈಗ ನಾವು ಇಷ್ಟೇ ಕೇಳಿಸಿಕೊಳ್ಳುದು, ಎಲ್ಲ ಉಜಿರೆಯ ಜನತೆ, ಉಜಿರೆಯಲ್ಲಿ ತುಂಬಾ ದಾನಿಗಳಿದ್ದಾರೆ. ಈಗ ನಾವು ಕೊಟ್ಟಂತ ಜಾಗದಲ್ಲಿ ಎಲ್ಲ ಊರಿನ ದಾನಿಗಳು ಸೇರಿದ್ರೆ ಈ ಒಂದು ಮನೆಗೆ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಕೊಡುವಂಥದ್ದು ಏನು ದೊಡ್ಡ ಕೆಲಸನೇ ಅಲ್ಲ. ತುಂಬಾ ಜನ ದಾನಿಗಳಂದ್ರೆ ತುಂಬಾ ಜನ ಏನು ಕ- ಕಳೆದ ಸಲ ಕೊರೋನಾದ ಸಂದರ್ಭದಲ್ಲಿ ಕೂಡ ಮನೆಯಿಂದ ಹೊರಗೆ ಬರದ ಸ್ಥಿತಿಯಲ್ಲಿ ಇರುವಾಗ ಬೇಕಾದಷ್ಟ ಬೇಕಾದಂತ ದಾನಿಗಳು ಕೊಟ್ಟು ಮನೆ ಮನೆಗೆ ಕಿಟ್ಟು ಕೊಡುವಂಥದ್ದು, ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಇಲ್ಲಿಯ ಜನರು ಮಾಡಿದ್ದಾರೆ. ಅದರಲ್ಲಿ ಕೂಡ ನಮ್ಮ ಬದುಕು ಕಟ್ಟಣ ತಂಡದ ಮೋಹನ್ರು ಬಹಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಶಾಸಕರು ಕೂಡ ಬೇಕಾದಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಊರಿನ ಅತಿ ಹೆಚ್ಚು ಜನರು ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ. ಹಾಗೆ ಇದೊಂದು ನಾವು ಉಜಿರೆ ಜನರಲ್ಲಿ ಮತ್ತೆ ಆ, ದಾನಿಗಳಲ್ಲಿ ಇಷ್ಟೇ ನಾನೊಂದು ವಿನಂತಿಯನ್ನು ಮಾಡುದು. ಸುಮಾರು ಒಂದು ಐದು ಸಾವಿರಕ್ಕೂ ಅಧಿಕ ಮನೆ ಇದೆ ಉಜಿರೆಯಲ್ಲಿ, ಒಂದು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಇಂಥ ಒಂದು ನಗರದಲ್ಲಿ ಒಂದು ಪಾಪದವರಿಗೆ, ಇಂಥ ಒಂದು ಹೆಣ್ಣು ಮಕ್ಕಳು ಇರುವಂತ ಒಂದು ಪಾಪದ ಮನೆಗೆ ಒಂದು ಸಣ್ಣ ಮನೆಯನ್ನಾದ್ರೂ ನಿರ್ಮಿಸಿಕೊಡುವಂತ ಕೆಲಸ ಏನು ದೊಡ್ಡದಲ್ಲ. ಹಾಗಾಗಿ ದಾನಿಗಳು ಆದಷ್ಟು ಮುಂದಕ್ಕೆ ಬಂದು ಇವರ ಮನೆಗೆ ಒಂದು, ಇವರಿಗೆ ಒಂದು ಕೂತ್ಕೊಳ್ಳಿಕ್ಕೆ ಆಗುವಂತ ಒಂದು ಸಣ್ಣದಾದರೂ ಒಂದು ಚೊಕ್ಕದ ಒಂದು ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಊರಿನ ದಾನಿಗಳು ಸಹಕಾರ ನೀಡಬೇಕಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೇನೆ. ಮತ್ತೊಂದು, ನಮ್ಮಲ್ಲಿ ಇಲ್ಲಿ ತುಂಬಾ ಜನ ಕಾಂಟ್ರಾಕ್ಟ್ಗಳಿದ್ದಾರೆ. ಸಿವಿಲ್ ಕಾಂಟ್ರಾಕ್ಟ್ ಇರ್ಬೋದು ಅಥವಾ ಸರ್ಕಾರದ ಆ ಕೆಲಸವನ್ನು ಮಾಡುವಂತ ಕಾಂಟ್ರಾಕ್ಟ್ ದಾರರು ಇರ್ಬೋದು, ಲೈಸೆನ್ಸ್ದಾರರು ಅಂತವರು. ಮತ್ತೆ ಏನಾದ್ರು ಒಂದೇ ಎಲ್ಲರೂ ಕೊಡ್ಬೇಕು, ಒಂದೇ ಐಟಮ್ ಕೊಡುವುದಲ್ಲ, ಬೇಕಾದಂತ ವ್ಯವಸ್ಥೆ ಒಂದು ಕೆಲವರಿಗೆ ಹಂಚ ಅಥವಾ ಆ, ಕಲ್ಲು ಕಟ್ಟು ಮ- ಗೋಡೆ ಕಟ್ಟುವಂತ ಇಟ್ಟಿಗೆ ಅಥವಾ ಏನಾದ್ರು ಜಲ್ಲಿಯ ಹೊಯ್ಗೆನ ಸಿಮೆಂಟ್ ಇಂಥದನ್ನೆಲ್ಲ ದಾನವಾಗಿ ಕೊಟ್ರೆ ಖಂಡಿತ ಅವರಿಗೆ ಅವರಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಡ್ಬೋದು, ಮಾಡ್ಬೋದು. ಹಾಗೆ ನಮ್ಮಲ್ಲಿ ಕೂಡ, ನಮ್ಮಲ್ಲಿ ಒಂದು ವೇಳೆ ನಾನೀಗ ಬೆಳಿಗ್ಗೆ ಅವರಿಗೆ ಅವರ ಮನೆಗೆ ಹೋಗಿದ್ದೆ. ಹೋದವನು ನಾನು ಬರೇ ಕೈಯಲ್ಲಿ ಹೋಗ್ಲಿಕ್ಕೆ ನನಗೆ ಮನಸ್ಸು ಬರಲಿಲ್ಲ. ನಾನು ಅಂತೂ ದೊಡ್ಡದು ಕೊಡ್ಲಿಕ್ಕೆ ನಾವು ಏನು ಅಷ್ಟು ದೊಡ್ಡ ಶ್ರೀಮಂತಿಕೆಯಲ್ಲಿ ಹುಟ್ಟಲಿಲ್ಲ. ಆದ್ರೆ ನಮ್ಮ ಒಂದು ಮನೆತ ನಮ್ಮ ಒಂದು ಬಡತನದಲ್ಲಿ ಅವರಿಗೂ ಕೂಡ ಒಂದು ಏನಾದ್ರೂ ಕೊಡ್ಬೇಕಂತೇಳಿ ನನ್ನ ಕೈಯಿಂದ ಒಂದು ಅವರಿಗೆ ಊಟಕ್ಕೆ ಬೇಕಾದ ಅಕ್ಕಿ ಸಾಮ್ ಮತ್ತೆ ಚಾ, ಸಕ್ಕರೆ ಚಾ ಹುಡಿ ಎಲ್ಲ ಏನು ಬೇಕಾ ಅಂಥದನ್ನೆಲ್ಲ ತೆಗೆದುಕೊಟ್ಟು ಮತ್ತೊಂದು ನನ್ನ ಕೈಯಿಂದ ಆಗುವಂತ ಒಂದು ಕಿಂಚಿತ್ತು ಒಂದು ಹಣವನ್ನು ಕೂಡ ಅವರಿಗೆ ಕೊಟ್ಟು ಬಂದಿದ್ದೇನೆ. ಮತ್ತೊಂದು ಅವರಿಗೆ ಹೇಳಿ ಬಂದಿದ್ದೆ ನಾನು, ನಮ್ಮ ಪಂಚಾಯತಿಗೆ ಎಲ್ಲಿಯಾದರೂ ಒಂದು ಮನೆ ಬರ್ತದೆ, ಎಸ್ ಸಿ ಅಷ್ಟು ಬಿಟ್ಟು ಅದರ್ಸಿಗೆ ಏನಾದರೂ ಬಂದರೆ ನಿಮಗೊಂದು ಮನೆಯನ್ನು ಕೊಡಿಸೋದು ಗ್ಯಾರಂಟಿ ಅಂತೇಳಿ ನಾವು ಪಂಚಾಯತಿನಿಂದ ಒಂದು ಕೊಡ್ತೇವೆ ಅಂತ ಹೇಳಿ ನಾನು ಅವರಿಗೆ ಹೇಳಿ ಬಂದಿದ್ದೇನೆ. ಪಿ ಡಿ ಅವರಿಗೆ ಕೂಡ ಹೇಳಿದ್ದೇನೆ, ನಮ್ಮ ಅಧ್ಯಕ್ಷರಿಗೆ ಕೂಡ ಅವರ ಕಾರ್ಯಕ್ರಮದಲ್ಲಿದ್ದರು, ಅವರಿಗೂ ಕೂಡ ಹೇಳಿದ್ದೇವೆ. ಖಂಡಿತವಾಗಿ ಬಂದರೆ ಅವರಿಗೊಂದು ಕೊಡುವಂಥ ವ್ಯವಸ್ಥೆಯನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ, ನೀವು ಹೋದಂತ ಸಂದರ್ಭದಲ್ಲಿ ಅವ್ರು ಏನಂದ್ರು ನಿಮ್ಮ ಹತ್ರ?
ಅವರು ನಿಮ್ಮಲ್ಲಿ ಏನಂದಿದ್ದಾರೆ ಅದನ್ನೇ ನಮ್ಮಲ್ಲಿ ಸಹ ಹೇಳಿದ್ದಾರೆ ಅಷ್ಟೇ. ಅವರ ನೋವನ್ನು ಹೇಳಿಕೊಂಡಿದ್ದಾರೆ. ಅಂದ್ರೆ ಅವರು ಹೇಳುವಾಗಲೇ ನಮಗೆ ಕಣ್ಣಲ್ಲಿ ನೀರು ಬರ್ತದೆ. ಪಾಪ ಒಂದು ಆ ಮನೆ ನೋಡಿದ್ರೆ ನಾವು ಕೂಡ ಅಂಥದ್ದೇ ಮನೆಯಲ್ಲಿ ಇದ್ದವರು ಕೂಡ, ನಾವು ಕೂಡ ನಾವೇನು ದೊಡ್ಡ ಮನೆ ಕಟ್ಟಿ ಕೂತವ್ರು, ನಮ್ಮ ತಂದೆ ತಾಯಿ ಇರುವಾಗ ನಾವು ಬಡತನಲ್ಲಿ ಇದ್ದವರು. ಆ ಬಡತನ ನಮಗೆ ಗೊತ್ತಾಗಿದೆ ಏನು ಅಂತ ಹೇಳಿ, ಕಷ್ಟ ಹೇಗೆ ಸೋರುವಾಗ ನಾವು ಹೇಗೆ ಕೂತ್ಕೊಳ್ಬೋದು, ಆ ಸೋರುವ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ರಾತ್ರಿ ಮಲಗಬಹುದು, ಅಥವಾ ನಮಗೆ ಊಟಕ್ಕೆ ಇಲ್ಲದ ಸಂದರ್ಭದಲ್ಲಿ ನಾವು ಕೂಡ, ಅವರು ನಿನ್ನೆ ಹೇಳಿದ್ರು ಸೊಸೈಟಿ ಅಕ್ಕಿಯನ್ನು ತಿಂದಿದ್ವಿ, ನಾವು ಕೂಡ ಸೊಸೈಟಿ ಅಕ್ಕಿಯನ್ನು ಕೂಡ ನಾವು ಸಹ ತಿಂದಿದ್ದೇವೆ. ಹಾಗಾದ್ರೆ ಸೊಸೈಟಿ ಅಕ್ಕಿ ಹೇಗೆ, ಅದರ ಬೇರೆ ಅಕ್ಕಿ ಹೇಗೆ ಅಂತೇಳಿ ಈಗ ನಾ ಕಾಲದಲ್ಲಿ ಬ್ರ್ಯಾಂಡೆಡ್ ಬೇಕು ಜನರಿಗೆ, ಅಂಥದ್ದು ಯಾವುದು ತಿನ್ನುವಂಥವ್ರು ಅಂತ ಬಹಳ ಜನ ಇಲ್ಲ. ಹಾಗಾಗಿ ನಾವು ಸಹ ಕಷ್ಟದಲ್ಲಿ ತಿಂದು ಉಂಡು ಗೊತ್ತಿದ್ದ ಕಾರಣ ನಾನು ಮನೆಗೆ ಹೋಗಿ ಬಂದಿದ್ದೇನೆ. ಎಲ್ಲರೂ ನಾನು ಇಷ್ಟೇ ಹೇಳುದು, ಎಲ್ಲರೂ ಅವರ ಬ್ಯಾಂಕ್ ಅಕೌಂಟ್ ಇರ್ಬೋದು ಅಥವಾ ನೀವು ಆ ಅಕೌಂಟಿನ ಮುಖಾಂತರ ಅಥವಾ ಅವರ ಮನೆಗೆ ಹೋಗಿ ಅಥವಾ ಯಾರಾದರೂ ಒಬ್ಬರ ಕೈಯಲ್ಲಿ ಕೊಟ್ಟು ಅವನು ಒಬ್ಬನನ್ನು ನೇಮಿಸಿ ಅವನ ಕೈಯಲ್ಲಿ ಕೊಟ್ಟು ಏನಾದರೂ ಒಂದು ವ್ಯವಸ್ಥೆ ಮಾಡುವಂಥ ಕೆಲಸ ಆದರೆ ಖಂಡಿತ ಅವರಿಗೊಂದು ಒಳ್ಳೆಯ ವ್ಯವಸ್ಥೆ ಆಗ್ತಂತ ಹೇಳಲಿಕ್ಕೆ ನಾನೊಂದು ಇಚ್ಛಿಸ್ತೇನೆ.
ಓಕೆ, ಅಂಥದ್ದೇನಾದ್ರೂ ಮಾಡೋದಿದ್ರೆ ನೀವು ಅದರ ಮುತುವರ್ಜಿ ನೇತೃತ್ವ?
ಖಂಡಿತ ಯಾರಾದರೂ ದಾನಿಗಳು ಬಂದು ಒಬ್ಬನನ್ನು ಯಾರನ್ನು ನನ್ನನ್ನಂತಲ್ಲ ಯಾರನ್ನಾದರೂ ಹೇಳಿದರೆ ಅಂದ್ರೆ ಇಂಥದ್ದು ನಾವೆಲ್ಲ ಕೊಡ್ತೇವೆ, ಒಬ್ಬರು ಎದುರು ನಿಂತು ಮಾಡಿಸಿ ಅಂತ ಹೇಳಿದರೆ ಖಂಡಿತ ನಮ್ಮ ಪಂಚಾಯತಿನ ನಾವು ಎಲ್ಲ ಸೇರಿಕೊಂಡು, ನಾನು ಅಥವಾ ನಮ್ಮ ಪಿ ಡಿ ಒ ಅಧ್ಯಕ್ಷರಲ್ಲಿ ನಾವು ಸೇರಿ ಅವರಿಗೆ ಒಂದು ಅಂಥದ್ದು ವ್ಯವಸ್ಥೆಯನ್ನು ಎಲ್ಲ ದಾನಿಗಳು ಸಹಕಾರ ಕೊಟ್ಟರೆ ಖಂಡಿತವಾಗಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಓಕೆ, ಇದು ರವಿಕುಮಾರ್ ಅವರ ಮಾತು. ಅವರು ಇವತ್ತು ಹೋಗಿದ್ದಾರೆ, ಅವರಿಗೊಂದು ಹಣ ಸಹಾಯವನ್ನು ಕೂಡ ಮಾಡಿದ್ದಾರೆ, ಅದ್ರ ಜೊತೆಗೆ ಒಂದಷ್ಟು ದಿನಸಿ ಆ ವಸ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ಒಂದು ಮನಸ್ಸನ್ನ ಮಾಡಿದ್ದಾರೆ, ಏನು ಅಂತಂದ್ರೆ ನಾವು ರೆಡಿ ಇದ್ದೇವೆ, ಯಾರಾದ್ರೂ ದಾನಿಗಳು ಮುಂದೆ ಬಂದ್ರೆ ಖಂಡಿತವಾಗಿಯೂ ನಮಗೆ ಅವರಿಗೊಂದು ಮನೆ ನಿರ್ಮಾಣ ಮಾಡ್ಲಿಕ್ಕೆ ನಾವು ಸನ್ನದ್ಧ ಅಂತ. ಇಚ್ಚಿಲ ಅನ್ನುವಂಥ ಪ್ರದೇಶದಲ್ಲಿ ಆ ಅಲ್ಲಿ ಒಂದು ಎರಡು ಮುಕ್ಕಾಲು ಸೆನ್ಸು ಜಾಗವನ್ನ ಅವರಿಗೆ ಕೊಡಲಾಗಿದೆ. ಸೈಟ್ ನಂಬರ್ ಎಂಬತ್ತು ಅವರಿಗೆ ಮೀಸಲಿಡಲಾಗಿದೆ. ಅದರಿಂದ ಆ ಜಾಗದಲ್ಲಿ ಅವರೇನ ಹಕ್ಕುಪತ್ರ ಕೂಡ ಅವರಿಗೆ ಕೊಡಲಾಗಿದೆ. ಆ ಜಾಗದಲ್ಲಿ ಏನಾದ್ರೂ ಅವರು ಮನೆ ಕಟ್ಟಲಿಕ್ಕೆ ಅವರಿಗೆ ಈಗ ಆ ಅಷ್ಟೊಂದು ಶಕ್ತರಲ್ಲ, ಅವರು ಅವರು ಆರ್ಥಿಕವಾಗಿ ಅಷ್ಟು ಶಕ್ತರಲ್ಲ. ಅದರಿಂದ ಅವರಿಗೆ ಮನೆ ಕಟ್ಟುವಂತಹ ಪರಿಸ್ಥಿತಿ, ಆ ಮನೆ ಕಟ್ಟಲಿಕ್ಕೆ ಯಾರಾದ್ರೂ ನೆರವಾಗೋದಿದ್ರೆ ನೆರವಾಗಿ ಅನ್ನುವಂಥ ಮನವಿಯನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಇದನ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಈಗಾಗ್ಲೇ ನಾವು ಈ ನಿನ್ನೆ ಮಾಡಿದಂತಹ ವರದಿಯಲ್ಲಿ ಅಥವಾ ಮೊನ್ನೆ ಮಾಡಿದಂತಹ ವರದಿಯಲ್ಲಿ ನಾವು ಅವರ ಕೆಳಭಾಗದಲ್ಲಿ ಅವರ ಅಕೌಂಟ್ ನಂಬರ್ ಅನ್ನು ಕೊಟ್ಟಿದ್ದೇವೆ. ನೀವು ಅದಕ್ಕೂ ಕೂಡ ಹಣವನ್ನ ಹಾಕಬಹುದು. ಅದರ ಜೊತೆಗೆ ಇವತ್ತು S K D R D P ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯವರು ಕೂಡ ಅಲ್ಲಿಗೆ ಹೋಗಿದ್ದಾರೆ. ಆ ಅವರ ಯೋಜನಾಧಿಕಾರಿ ಏನ್ ಹೇಳಿದ್ದಾರೆ ಕೇಳಿ.
ಮಾಹಿತಿಯನ್ನು ನೀಡಿ ಪರಿಶೀಲನೆ ಮಾಡಿದ ಬಳಿಕ ಅವರ ಪ್ರಸ್ತುತ ಸನ್ನಿವೇಶವನ್ನು ಗಮನಿಸಿ ಅವರಿಗೆ ತಾತ್ಕಾಲಿಕವಾಗಿ ನಾವು ಆ ಮನೆಗೆ ಟರ್ಪಲನ್ನು ಹಾಕಿ ಮಳೆಗಾಲದಲ್ಲಿ ಅವರಿಗೆ ಸರಿಪಡಿಸುವ ಬಗ್ಗೆ ಚಿಂತನೆಯನ್ನು ಮಾಡಿ ಮಾಡಲಾಯಿತು. ಆದರೆ ಅವರ ಗೋಡೆಗಳು ಬಹಳ ವೀಕ್ ಆಗಿರುವ ಹಿನ್ನೆಲೆಯಲ್ಲಿ ಅದಕ್ಕೆ ಟರ್ಪಲ್ ಹಾಕಿಯೂ ಅದರಲ್ಲಿ ವಾಸ ಮಾಡುವ ಸನ್ನಿವೇಶ ಬಹಳ ಕಡಿಮೆ ಇರುವುದರಿಂದ ಅಥವಾ ಅದಕ್ಕೆ ಯೋಗ್ಯತೆಯೇ ಇಲ್ಲ, ಆ ಟರ್ಪಲ್ ಹಾಕಿ ಅಲ್ಲಿ ವಾಸ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದನ್ನು ಮನಗಂಡು ಮುಂದಕ್ಕೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಮಾಸಾಸನವನ್ನು ನೀಡುವ ಬಗ್ಗೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಮುಂದಕ್ಕೆ ನಾವು ಕೆಲವೇ ದಿನಗಳಲ್ಲಿ ಮಾಸಾಸನವನ್ನು ಮಂಜೂರಾತಿ ಮಾಡಿ ಅವರಿಗೆ ಪ್ರತಿ ತಿಂಗಳು ಒಂದು ಸಾವಿರದಂತೆ ಜೀವನ ನಿರ್ವಹಣೆಗೆ ಪೂರಕವಾಗಿ ನಾವು ಅವರಿಗೆ ಮಾಸಾಸನದ ಒದಗಣೆಯನ್ನು ಮಾಡ್ತೇವೆ. ಮುಂದಕ್ಕೆ ಅವರ ಜಮೀನಿನ ವ್ಯವಸ್ಥೆಗಳು ಸಮರ್ಪಕ ಆದಲ್ಲಿ, ಈಗಾಗಲೇ ಅವರಿಗೆ ಸರ್ಕಾರದಿಂದ ಮಂಜೂರಾತ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಅದು ಎಲ್ಲಿ ಏನು ಹೇಗೆ ಅಂತೇಳಿ ಆದ ಬಳಿಕ ನಾವು ಅವರಿಗೆ ವಾಸಕ್ಕೆ ಪೂರಕವಾಗಿ ನಮ್ಮ ಸಂಸ್ಥೆ ವತಿಯಿಂದ ಏನು ಸಹಕಾರಗಳು ಬೇಕಾ ಅದನ್ನು ನಾವು ನೀಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತೇವೆ.
ಸುದ್ದಿ ವರದಿಯ ನಂತರ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಿರ್ಬೋದು, ಗ್ರಾಮ ಪಂಚಾಯತ್ನ ಆಡಳಿತ ಮಂಡಳಿ ಇರ್ಬೋದು, ಒಂದು ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆಯಿಂದ S K D R D P ಅವರು ಈಗಾಗಲೇ ಒಂದು ತಿಂಗಳ ಮಾಸಾಶನವನ್ನು ಕೊಡುವಂತಹ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಮನೆ ನಿರ್ಮಾಣ ಆಗುವಂತಹ ಸಂದರ್ಭದಲ್ಲಿ ಏನಾದರೂ ಸಹಕಾರ ಬೇಕು ಅಂತಂದ್ರೆ ನೀಡೋದಕ್ಕೆ ಸಿದ್ಧ ಅನ್ನುವಂತಹ ರೀತಿಯಾದಂತಹ ಒಂದು ಭರವಸೆ ಮಾತುಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ವರದಿ ಅವರ ಏಳಿಗೆ ಅಥವಾ ಅವ್ರಿಗೇನಾದ್ರೂ ಸಹಾಯಗಳಾದ್ರೂ ಕೂಡ ನಾವು ಪ್ರತಿಯೊಂದು ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಅದರ ಜೊತೆಗೆ ನಾವು ಈ ವರದಿ ಮಾಡಿದ್ದಕ್ಕೆ ನಮಗೆ ಇಷ್ಟೊಂದು ರೆಸ್ಪಾನ್ಸ್ ಅನ್ನ ಕೊಡ್ತಾ ಇರುವಂತಹ ಗ್ರಾಮ ಪಂಚಾಯತ್ ಉಜಿರೆ ಅವರಿಗಿರ್ಬೋದು, S K D R D P ಅವರಿಗಿರ್ಬೋದು, ಜೊತೆಗೆ ಅವರಿಗೆ ಹಕ್ಕುಪತ್ರ ಈ ಹಿಂದೆ ನೀಡಿದ್ದಾರೆ, ಆ ಈಗಾಗಲೇ ಆ ನೀಡಿದಂತವರಿಗಿರ್ಬೋದು, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರಿಗೆ ಒಂದು ಮನೆ ಆಗ್ಲಿ, ಅವರ ಕಣ್ಣೀರ ಬದುಕು ಕೊನೆಯಾಗ್ಲಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡಿಸುತ್ತಾ ಇದು ಸುದ್ದಿಯ ಇಂಪ್ಯಾಕ್ಟ್ ಈಗಿನ ಅಪ್ಡೇಟ್. ಮುಂದಿನ ಮತ್ತೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ಲಿ, ಅವರಿಗೊಂದು ಮನೆ ಆಗ್ಲಿ, ಆ ಮನೆಯ ಗೃಹ ಪ್ರವೇಶದ ಸಂದರ್ಭದಲ್ಲಿ ನಾವು ನೀವು ಆ ವಿಡಿಯೋ ಮಾಡುವಂತಾಗ್ಲಿ ಅನ್ನುವಂತಹದನ್ನ ಹೇಳ್ತಾ ಅವರ ಆಶಯ ಆದಷ್ಟು ಬೇಗ ಈಡೇರ್ಲಿ ಅನ್ನುವಂತಹ ಆಸೆಯೊಂದಿಗೆ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ತೊಂಡೋಲೆ, Suddi news, Ujire.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.